ುಡುಗಿ ಮಕ್ಕಳ ಹೈಸ್ಕೂಲ ಶಾಲಿಗೆ ಕೈಕಟ ನಿಲ್ಲ ಮಹಾದೇಗೆ ದೇಗಿ ಚಂದನ ಕೊಯಿ ಚಿಕ್ಕನ್ನ ಪಟ್ಟ ಬಂದರು ತನ್ನ ಎನ್ನ ನನ್ನ ಬರೆದಾಳೋ ನನ್ನ ನೋಡಿ ನಗತಾಳೋ ಚಿಕ್ಕ ಪಡ್ತನಿಗೆ ನನ್ನೋದುರ ಚಿಕ್ಕ ನನ್ನ

ಅವ್ರಿಗೆ ಅದ ಬೇಕು ನಾನು ಅದನ್ನ ಮಾತಾಡ ಅದು ಹೋಗ್ಲಿ ಬೇಕು ನೀವು ಇದ ಊರ ರೀ ಅದು ಎಮ್ಮಿ ಏನು ಮಾಡ್ಬೇಕಾವಿ ಅವತ್ ಹಾಲು ಕುದ್ದದ ಏನ್ ಮಕ್ಕೊಂಡಿನಲ್ಲ ಎಮ್ಮಿ ಅವ ಆದಾಜ್ ಬತ್ತಾನ ಎಮ್ಮಿ ಓದಕೋತ ಬಂದ ಬಾಯಾಗ ತಾಲಿತ್ತ ಕತ್ತಿ ಪೀತಿ ತೊಳೆದ ಅಂದ ಏನ್ ಒಳಗ ತಿಕ್ಕೊಂಡ ದಿನ ಅದ್ರ ಹೊರಗ ಬರಲ್ದ ನಾಲ್ಗೆ ಯಾವ ಮತ್ತೇನ್ ತಿಕ್ಕೋತತಿ ಅವಾಗಿದ್ದ ಅಂತ ಆಗ್ಬಿತ್ತವ ನಂದ್ ಹೋಗ್ಲಿ ಬಿದ್ದು ಇದ್ರ ನೀನ್ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ನಾನು ಲೌಡೀಜ್ ಕಣ್ಣಂಗ್ ಏನ ಲೌಡೀಚ್ ನೀನು ಹೆಣ ಆಯ್ತಲಿ ನೀನು ಬಾಯಾಗರ ಏನರ ತುರುಕ್ಲಿ ಲೇಡೀಸ್ ಅಂತ ಹೇಳದ ನನ್ನ ಬಾಯಾರ ತುದ್ದ ತನ ಹಿಂಗ ತಿಂಗ ಬರುಕದ ಲೌಡೀಚ್ ಆಕ ತುಬ ಹೆಣ್ಣು ಮಕ್ಕಳು ಅನ್ನ ಸಾಕು ಅದ ಮಕ್ಕಳು ಇದೆ ಊರ್ ನಂದು ಮತ್ತೆ ನಿಮ್ಮ ಹೆತ್ರು ನನ್ನ ಹೆಸರು ನನ್ನ ಹೆಸರು ಯಾದ ತಳಗೆಳ ಸಾಯವ ಹಿಂಗ ಮಾಡಿ ಎತ್ತ ಮಂದಿ ತಾಯಿ ಹೊತ್ತದಿನಿ ಯಾದವ ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನನ್ನಂತ ಸ್ಮಾರ್ಟ್ ಹುಡುಗರಿಗೆ ಆ ದೇವ್ರ ಕೊಟ್ಟು ಅಲ್ಲ ನಿನಗೆ ಬಿಡು ಇವರು ಗೆಟ್ಟ ತ್ರಾಸ ಆಗತ್ತೆ ನಾ ಎತ್ತಿ ಕೂಡ ನೀ ಯಾವಾಗ ಎತ್ತಿ ನಾನು ಯಾವಾಗ ನೋಡಿರುತ್ತೆ ಆಗವ ಜಾಗ ಬಿಡದರು ಅವರು ಅಷ್ಟ ರಜ್ನೆ ಕುಂದರಕ ಅವರು ತೆಲಿಕೆ ಅಂತ ತನ ನನ್ನ ಹೆಸರು ಗೌರಿ ಹೇ ಹ ಇದೇನು ಏದೇನು ಅಸಾದೆ ಯವಾ ಹಂಗ ಎತ್ತರೆ ಹೇಳಿ ಗೌರಿಯಾ

ಸಿಕ್ಕವ್ರ್ ಹರ್ಕೊತ ಹೋಗು ಹೌದು ಇಲ್ಲೇ ಬಂದಿ ಈ ಊರಿಗೆ ಆ ಗಬ್ಬ ನಾಳೆಗೆ ನಾಳಿಗೆ ಇಲ್ಲಿ ಲಿಡಿ ಡಾಕ್ಟರ್ ಸ್ಕ್ಯಾನಿಂಗ್ ಅಂತ ಹೌದಾ ಹೇಳದಂತ ಮೂರ್ ದಿವ್ಸ ಮುಸ್ರಿ ನೀರು ಕುಡಿ ಲಗ ಉಡುತು ಹನ್ನೆರಡು ಮುಗದ ಹದ್ಮೂರ್ ಹದಿನಾಕ್ರಾಗ ಜಿ ಸಿಂಬಾ ಕೆಬ್ರಿರ್ ಬಿಡು ಬಿಡೋನು

ಅದು ಯಾಕೆ ಹಾಕೊಂಡು ಬಂದೆವು ನಿನ್ನ ಹೆಡೆ ಏತ್ಲಿ ಹಿಂಗೆ ಚಂದ ಕಾಣಕತ್ತಿಯಲ್ಲ ಇದು ನಮ್ಮ ಅವ್ವಂದು ಇದು ನಿಮ್ಮ ಅವ್ವಂದು ಹ್ಞೂ ಜಳ ಜಳಕಕ್ಕೆ ಹೋಗಿದ್ದಳಕ್ಕಿದನ್ ಹೊರಗೆ ಗುಟಕ್ಕೆ ಆಕೆ ಯಾಕ ನಿಮ್ಮವನ ತಲೆ ಕೂದ್ಲೇನ ಕೂದ್ಲಿ ಬೋಳಿ ನೀ ಬೋಳಿ ಮಗ ಏನ ಪರಿಣಾಮ ರೈತರಿ ನಿನಗೆ ನೀನು ಅಂದೆಲ್ಲ ನಿಮ್ಮವ್ವ ಬೋಳಿ ನೀ ಬೋಳಿ ಮಗ ಓ ನಮ್ಮವ್ವನ ತಲೆ ಕೂದ್ಲಿಂದು ಕಚ್ಚಿ ಬೋಳಿ ಆದಳ ಮತ್ತು ಯಾರಿಗೂ ಹೇಳ್ಬೇಡ ಸೂಕ್ಷ್ಮ ವಿಚಾರ್ರಿ

ನಿನ್ನ ಮುಂದೆ ತೋರುತ್ತಲಾರದ ಬಾಯಾಗ ಹಲ್ಲು ಬಿದಿಗಿ ಬಿದ್ದ ಮುದುಕಿಗೆ ಏನಾರ ತೋರ್ತಾಕ ಬರ್ತದ ನೋಡಿದ್ರೆ ಉಳಿದಿತ್ತಾ ಅದು ಅವ ಬಾ ಅದ್ಯಾ ತ್ಯ ಅದು ದಿನ ಹಾಕಿಲ್ಲ ಅಂದ ತಾತ ನೋದು ವಯಸ್ಸು ನಿಂದೈತಿ ತೋರ್ತು ವಯ್ಯತ್ ನಂದು ಬಿಗ್ ಹಾಕೊಂಬಿತನು ನೋಡಿ ಬದಲು ಏ ಅದು ಯಾಕೆ ಮಂದಿ ಅವ್ರ ಮನೆಗೆ ಮತ್ತು ಅವ್ರ ತಂಗಿ ಇದಾಳಲ್ಲ ತಂದಳು ತಲೆ ತಿರುತು ಏನು ಬಾಯಿ ನಿನ್ನ ಬಾಯಿ ನಿನ್ನ ಬಾಯ ಮಡಕಾಯ್ತ ತುರ್ಕಿ ಗಣ ಮನ್ಸರೇನೋ ಒಮ್ಮೆ ನೀನು ಮೊದಲು ಚಿಕ್ಕು ಜ್ಯೂಸ್ ಮಾಡಕ್ಕೆ ಹೋಕ್ಕಿದ್ದೇನ ಮಿಕ್ಸರ್ ಮಿಕ್ಸರ್ಕಿಂತ ಸ್ಪೀಡ್ ಅದ ನೋಡಿ ಕೈ ನಿನ್ನ ನೋಡಿ ಎಲೆ ಅವ್ರ ಹೆಸರು ಶಿಲ್ಪ ಅದ ತಿಲಿಪೋಗ ಅವರು ನಿಮ್ಮವ್ವಾರು ಅವರು ನಿಮ್ಮವ್ವರ ನಾವು ಒಳ್ಳೆಯಪ್ಪ ನಿಮ್ಮ ಹಲ್ಕತ್ರ ಹೇ ಮತ್ತೆ ನಾವು ಅವರ ತ್ಯಾಕೆ ಹೇ ಹೇ ಮೂರು ಒಮ್ಮೆ ಹಾಕಿದ್ರು ಅದಕ್ಕೆ ಉತ್ತರ ಕೊಡ್ರಿ ಅಲ್ಲ ಅಕ್ಕಿನಾರ ಕೊತ್ತ ಮದುವೆ ಮಾತನಾಡ್ ನಮ್ಮ ಮಾವ ಕೊಡ್ತ ನೀನ್ ಓದಿದ್ರ ಹೂವಾರ ಅಂತ ಇತ್ತು ದೊಡ್ಡ ಮಗಳನ್ನ ಅಕ್ಕಿ ಅವಾಗ ಹತ್ತದಳ ಹದಿ ಬೇಕಾದ್ರೆ ಅಕ್ಕಿ ಪ್ರಕ ಇದು ಪ್ರಕೃತಿ ಹೆಂಗ್ ತಕ್ಕಿದ್ದು ಯಪ್ಪ ಹಾಡ್ದಿಲ್ಲ ಪಾಡ್ದಾರ ಓ ಆನ್ಲೈನ್ ಬುಕ್ಕಿಂಗ್ ಅನ್ನ ಎಲ್ಲವಳೆ ನಾನು ಅವ್ರ ಕೆಲಸ ಮಾಡಕೀನಿ ಓ ಇದು ಪದಾರ್ಥ ಪರಕಾರ ಪರಕಾರ ಅಂದಿ ಪ್ಯಾಂಟ್ ಬಿಸ್ತೀನಿ ಮಗನ ಈಗ ಬ್ಯಾದ ಹ್ಮ್ ಅವ್ರನ್ನ ನಿನಗ ಮದಿ ಮಾಡ್ಕೊಡ್ತಾರ ಆತರಲ್ಲ ಅಯ್ಯೋ ಆ ಉಡಿ ನೋಡ್ರಿ ಎಂತ ಚಂದ ಐತಿ ನೀ ನೋಡ್ರಿ ಹುಚ್ಚನ ಇದ್ದಂಗದಿ ಎಲ್ಲಿಂದ ಎಲ್ಲೋ ನಿನಗೆ ಕೊಡ್ತಾರ ಒಂದರ ನಾಯಿ ಗತ್ತಂಗಿದಿ ಆಗಳ್ರ ಹುರ ಕತ್ತೈತೆ ನಾಯಿ ಐತಿ ಹಡಪತ್ತಿದ ನಾಯಿ ಇನ್ನೊಂದ್ ಐತಿ ನೋಂದ್ ಅದೊಂದ್ ನಾಯಿ ಅಣ್ಣು ನೋಟ ಯಾರನು ಎನ್ ಅದ ನಾಯಿ ಒಂದು ತುಂಬಾ ನಾನ ನೋಡವ ಬರ್ಗೆಟ್ಟಿ ನೀನು ಹಾ ಅದ ನಾಯಿ ನಿನ್ ಹೆಂಗ್ ಕೊಡ್ತಾರ ಏ ನಿನ್ ಹೆಂಗ್ ಕೊಡ್ತಾರ ಅದಲಾರ್ದ ಏನ ಮಾತಾರ ನಂದ ಎಲ್ಲ ಏ ಆಧಾರ್ ಕಾರ್ಡ್ ಐತಲ್ಲ ನಂದು ಬತ್ತಾರ ಅಕ್ಕಿದ್ ಹೋಗ್ಲಿ ಬಂದ್ ನಿಂದ ಆಗೇತಾನ ಏನು ಅದ ನಾಲ್ಕು ಮಂದಿಯಾಗ ಕರ್ದ ಕಟ್ಟಿ ಊದ್ ಬಾರಿಸಿ ನೆತ್ತ ಮಾರಿ ಮಾರ್ಬೇಕಲ್ಲ ಅದು ಏನದ ಮಾರ ಅದ ಬಾಳ ಸಂಬಂಧಿಯಾಗ ಮತ್ತ ಹಿಂಗ್ ಮಾದಕೋತಾರ ಪಿಪಿ ಪಿಪಿ ದುಮ್ ದುಮ್ ಯಾರು ಇಲ್ದಾಗ ಲೈಟ್ ಆರಿಸಿ ಹಾಲು ಕುದ್ ಕಾತಾ ತಪ್ಪಲ ಮಾಡ್ತಾರ

இன்னும் கிச்சனியே பாலயப்பட்டட்டை மாவா அந்த மச்சதனலயே கி महीना பிரக இல்லதுங்களே ஹண்டங்க ரே ரே சய் சய் ஹண்டங்க ரே ரே கண்ணே தலைய பட்டகமே மாமத்தவர் தலையமே இங்கேமே ஏகல்லுட ஹங்க நாய் இங்கேயே பட்டக गंग गण पे छकते गण बोल अगर की वैसे दम से बिक करे सो संत गाड़ी को मैं भगवान की कहना मन मन में कांपन कर के वैसे इतने मतो आकर से इनके कितने तालय पटकते मां अंतर पर डालो नहीं कि नहीं तो इधर पड़े हल्का करई ದಿನ ಆರು ತಿಂಗಳಿಗೊಮ್ಮೆ ತೊಳು ತಾಳು ಕುಮಸು ಕುಮುಸ್ ಆರತೈತಿ ಬಾಯಾಗ ತುರ್ಲಿಕ್ಕೆ ಹೋಕ್ಯಾಲ ಬಿದುಲ್ಲ ನಾ ನಿನ್ನ ಅತ್ತಿಲ್ದ ಹೇಳ್ಯಾರ ಅದು ಎದ್ದೋರು ಲಾಕಪ್ನ್ಯಾಗ ಇರೋ ಕೈದಿ ನಂಬಿದ್ರು ಮೇಕಪ್ ನೋಡು ಹುಡ್ಗಿಯರು ನಂಬರ್ದು ನಾ ಬಿಡ್ತೇನೆ ಅಂತ ತಿಳಿದ ನಿಮ್ಮವ್ವ ನಿನ್ನ ಏನಾದರೂ ಬಿಡಂಗಿಲ್ಲ ಈ ಸಲ ನಮ್ಮ ಆರ್ಸಿ ಬೇರೆ ಕಪ್ಪು ಬಿಡೋದಲ್ಲ ನಾನು ನಿನ್ನೂ ಬಿಡುದಿಲ್ಲ ಈ ಸಲ ಕಪ್ಪು ನೋಡಿ ನಮ್ಗೆ ಭಾಳ ಕೆಟ್ಟ ಆಡಿ ನಾವು ಮ್ಯಾಚಿಗೆ ಸಿಕ್ಸ್ ಹೊಡೆದ ಬಿಡ್ತ ಅಭಿಮಾನಿ ದೇವರಾದಂಥ ಮುತ್ತು ಅಣ್ಣ ಮರ್ನೂರು ಇವರಾದರೂ ನನ್ನ ಅಲ್ಪ ಐವತ್ತು ರೂಪಾಯಿ ಕಾಲಿಕೆ ಕೊಟ್ಟಿರ್ತಾರೆ ಅವ್ರಿಗೂ ಕೂಡ ದೇವರು ಆಯೋಸ್ ಆರೋಗ್ಯ ಕೊಟ್ಟು ಕಾಪಾಡಿ ಅಭಿಮಾನಿ ದೇವರಾದಂಥ ಮಲ್ಲು ಅಣ್ಣ ಕಲ್ಯಾಣಿ ಇವರಾದರೂ ನನ್ನ ಅಲ್ಪ ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ ಅವ್ರಿಗೂ ಕೂಡ ದೇವರು ಆಯೋಸ್ ಆರೋಗ್ಯ ಇಷ್ಟಾರ್ಥ ಸಿದ್ಧಿ ಕೊಟ್ಟು ಕಾಪಾಡಿ